ಗೀತಾ ಮಹಾತ್ಮೆ. ವ್ಯಾಸಪ್ರಣೀತವಾದ ಮಹಾಭಾರತದ ಭೀಷ್ಮ ಪರ್ವದಲ್ಲಿ ಅಡಕಗೊಂಡ ಭಗವದ್ಗೀತೆಯು ಭಾರತೀಯರ ಸನಾತನ ಧರ್ಮಕ್ಕೆ ಹಿಡಿದ ಕೈಗನ್ನಡಿಯಾಗಿದೆ. ಜೀವ ಮತ್ತು ದೇಹದ ಸಂಬಂಧದ ಬಗ್ಗೆ ಶ್ರೀಕೃಷ್ಣನು ಅರ್ಜುನನೊಡನೆ ಈ ರೀತಿಯಾಗಿ ಹೇಳುತ್ತಾನೆ. ಅವ್ಯಕ್ತಾದೀನಿ ಭೂತಾನಿ ವ್ಯಕ್ತಮಧ್ಯಾನಿ ಭಾರತ ಅವ್ಯಕ್ತ ನಿಧನಾನ್ಯೇವ ತತ್ರ ಕಾ ಪರಿದೇವನಾ. ಅರ್ಜುನ, ಜೀವಿಗಳು ಹುಟ್ಟು ಸಾವುಗಳ ನಡುವೆ ಮಾತ್ರ ವ್ಯಕ್ತವಾಗುತ್ತವೆ. ಹುಟ್ಟುವ ಮೊದಲೂ ಕಾಣಿಸುವುದಿಲ್ಲ, ಸಾವಿನ ನಂತರದಲ್ಲೂ ಕಾಣುವುದಿಲ್ಲ. ಆತ್ಮವೆಂಬುದು ಮಾತ್ರ ಹಿಂದೆಯೂ ಇದ್ದವು, ಈಗಲೂ ಇವೆ, ಮುಂದೆಯೂ ಇರುತ್ತವೆ. ಬೇರೆ ಬೇರೆ ರೀತಿಯಲ್ಲಿ ಗೋಚರಿಸುವುದು, ಅಗೋಚರವಾಗುವುದು ಇದು ನಿಸರ್ಗದ ನಿಯಮ. ಇದಕ್ಕಾಗಿ ಯಾವ ಜೀವಿಯು ಯಾವ ಜೀವಿಯ ಬಗೆಗಾಗಿಯೂ ಚಿಂತಿಸುವುದು ಮೂರ್ಖತನ ಎಂಬ ವಿವೇಕವನ್ನು ತುಂಬುತ್ತಾನೆ. ಅರ್ಜುನನು ತಾನು ತನ್ನವರು, ತನ್ನ ಬಂಧುಗಳು, ತನ್ನ ಸ್ನೇಹಿತರು, ಆಚಾರ್ಯರು, ಹಿತೈಷಿಗಳು ಎಂಬ ವ್ಯಾಮೋಹದಲ್ಲಿ ಸಿಲುಕಿ ಎದುರಾದ ಸಮರದಲ್ಲಿ ಇವರನ್ನು ಕೊಲ್ಲುವುದರಿಂದ ಬರುವುದು ಪಾಪವಲ್ಲವೇ? ಇಂತಹ ಪಾಪಕ್ಕೆ ತಾನೇಕೆ ಗುರಿಯಾಗಬೇಕು? ಯುದ್ಧ ಮಾಡಲಾರೆ ಕೃಷ್ಣ ಎಂದು ರಣಾಂಗಣದ ಮಧ್ಯೆ ಕೈಚೆಲ್ಲಿ ಕೂರುತ್ತಾನೆ. ಆಗ ಭಗವಂತ ಶ್ರೀಕೃಷ್ಣನು ಸೂಕ್ತವಾದ ಉಪದೇಶವನ್ನು ನೀಡಿ ಹುರಿದುಂಬಿಸಲು ಪ್ರಯತ್ನಿಸುತ್ತಾನೆ. ಅರ್ಜುನ, ಮೊದಲು ಇವರೆಲ್ಲ ನಿನ್ನ ಬಂಧು ಬಾಂಧವರು, ನಾನು ಇವರನ್ನು ಕೊಲ್ಲುತ್ತಿದ್ದೇನೆ ಎಂಬ ಭ್ರಮೆಯಿಂದ ಹೊರಗೆ ಬಾ. ಅವರವರ ಸಾವಿಗೆ ಅವರವರ ಸಂಚಿತ ಕರ್ಮಗಳೇ ಕಾರಣ. ಪ್ರತಿಯೊಂದು ಜೀವಿಗೂ ಹುಟ್ಟು ಅಯಾಚಿತವಾದರೆ ಸಾವು ಮಾತ್ರ ನಿಶ್ಚಿತವೇ. ಅವರಲ್ಲಿರುವ ಆತ್ಮ ಮಾತ್ರ ಶಾಶ್ವತನು, ಅವಿನಾಶಿ. ಅವನಿಗೆ ಹುಟ್ಟು ಸಾವುಗಳಿಲ್ಲ. ಈ ಆತ್ಮನಿಗೆ ಆಯುಧಗಳಿಂದ ಗಾಯವಾಗದು, ಬಿಸಿಲಿಗೆ ಬಾಡದು, ಮಳೆಗೆ ನೆನೆಯದು, ಗಾಳಿಗೆ ಒಣಗದು. ನಾವು ಬಟ್ಟೆ ಬದಲಾಯಿಸುವಂತೆ ಆತ್ಮನು ದೇಹದಿಂದ ದೇಹಕ್ಕೆ ವರ್ಗಾಯಿಸಲ್ಪಡುತ್ತಾನೆ. ಆತ್ಮವಿಲ್ಲದ ದೇಹವು ಒಣಗಿದ ಮರದ ತುಂಡಿನಂತೆ, ಇದಕ್ಕೆ ಯಾವ ಸ್ಪಂದನೆಯೂ ಇಲ್ಲ. ಅಂದ ಮೇಲೆ ಅದರ ಬಗ್ಗೆ ನೀನೇಕೆ ಬಂಧುಗಳೆಂಬ ಮೋಹದಿಂದ ಸ್ಪಂದಿಸುತ್ತಿರುವಿ?
ಪ್ರತಿಯೊಂದು ಜೀವಿಯೂ ಜನನ ಮರಣದ ಚಕ್ರವನ್ನು ದಾಟಲೇಬೇಕು. ಈ ಪ್ರಾಕೃತಿಕ ಬದಲಾವಣೆಗೆ ಇನ್ನೊಂದು ಜೀವಿಯೂ ಎಂದಿಗೂ ಕಾರಣನಾಗುವುದಿಲ್ಲ. ಅಂದ ಮೇಲೆ ನಾನು ಕೊಂದೆ ಎಂಬ ಅಹಂಕಾರವನ್ನಾಗಲಿ ಶೋಕವನ್ನಾಗಲಿ ಮಾಡುವುದು ನಿನ್ನಂತಹವನಿಗೆ ಸರ್ವತಾ ಉಚಿತವಲ್ಲ ಎಂಬ ಸಾರ್ಥಕ ಉಪದೇಶವನ್ನು ನೀಡಿ ಕರ್ತವ್ಯ ಪ್ರಜ್ಞೆಯನ್ನು ಮೂಡಿಸುತ್ತಾನೆ ಶ್ರೀಕೃಷ್ಣ. ಹರಿ ಓಂ.